ಫ್ರೆಂಡ್ಸ್, ಊಟ ಆಯ್ತಾ ಎಲ್ರದ್ದು? ಏಯ್. Hi friends, welcome back to Vani vlogs. ಲೈವ್ಗೆ welcome ಎಲ್ರಿಗೂ. ಯಾರೆಲ್ಲ ಇದ್ದೀರಾ? ಎಲ್ರದ್ದು ಊಟ ಆಯ್ತಾ? ಹ್ಯಾಪಿ ಯುಗಾದಿ. ಲೈಕ್ ಮಾಡಿ ಪ್ಲೀಸ್. ಯಾರೆಲ್ಲ ಇದ್ದೀರಾ? ಹಬ್ಬ ಎಲ್ಲ ಮುಗೀತಾ?
ನಾಯೆಲ್ಲ ಕಚ್ಚಾಡ್ತಾ ಐತೆ. ನೋಡಿ, ಲೈಟ್ ಎಲ್ಲ ಎಷ್ಟು ಬ್ರೈಟಾಗಿ ಕಾಣ್ತಾ ಇದೆ ಅಂತ. ಲೈಕ್ ಮಾಡಿ ಪ್ಲೀಸ್. ಯಾರೆಲ್ಲ ಇದ್ದೀರಾ? ಊಟ ಆಯ್ತಾ? ಹಾಯ್ ಹಾಯ್, ಯಾರಿದ್ದೀರಾ? ಹ್ಯಾಪಿ ಯುಗಾದಿ. ಊಟ ಆಯ್ತಾ? Thank you. ಯಾರು ಲೈಕ್ ಕೊಟ್ಟಿದ್ದು? ಕಮೆಂಟ್ ಹಾಕಿ ಪ್ಲೀಸ್. ಯಾರೆಲ್ಲ ಇದ್ದೀರಾ? ಅಜಿತ್ ಕುಮಾರ್ ನಾಯಕ್, ಹಾಯ್ ಬ್ರದರ್, ಊಟ ಆಯ್ತಾ? Happy Ugadi. First like. Thank you, thank you brother, thank you so much. ಊಟ ಆಯ್ತಾ? ಹಬ್ಬ ಜೋರಾ? Hi madam. Hi Naveen brother, ಊಟ ಆಯ್ತಾ? ಲೈಕ್ ಮಾಡಿ ಪ್ಲೀಸ್, ಲೈಕ್ ಕೊಡಿ. To like. Thank you, thank you so much.
ಬೇಗ ಬೇಗ ಲೈಕ್ ಮಾಡಿ ಪ್ಲೀಸ್. ಯಾರೆಲ್ಲ ಐಡಲ್ ಇದ್ದೀರಾ? ಊಟ ಆಯ್ತಾ ಎಲ್ರದು? ಊಟ ಆಯ್ತು ಬ್ರದರ್, ಊಟ ಆಯ್ತು. ನಿಮ್ದಾಯ್ತಾ? ನವೀನ್ ಬ್ರದರ್, ಯಾವ ಊರು? ನೀನು ಘಾಟ್ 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 ಮಾಡ್ತಾ. ಬೇಗ ಬೇಗ ಲೈಕ್ ಮಾಡಿ ಪ್ಲೀಸ್. ಯಾರೆಲ್ಲ ಐಡಲ್ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ. ಹಾಗೆ ಕಮೆಂಟ್ ಕೂಡ ಹಾಕಿ, ಆಯ್ತಾ? ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಲೈಟ್. ಅಜಿತ್ ಕುಮಾರ್ ಬ್ರದರ್, ಯಾವ ಊರು ನಿಮ್ದು?
ಯುಗಾದಿ ಹಬ್ಬ ಅಂದರೆ ಹಿಂದೂಗಳ ಪಾಲಿಗೆ ಇದು ಹೊಸ ವರ್ಷ ಕೂಡ ಆಗುತ್ತೆ. ಯುಗಾದಿ ಮತ್ತು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Thank you brother, thank you so much. ನಿಮಗೂ ಕೂಡ. ಯುಗಾದಿ ಅಂದ್ರೇನೆ ನಮ್ಗೆ ಹೊಸ ವರ್ಷ ಅಲ್ವಾ? ಬ್ರದರ್, ಇದು DP ಯಲ್ಲಿರೋದು ಪುನೀತ್ ರಾಜ್ಕುಮಾರ್ ಅವರಾ? ಹಂಗೆ ಕಾಣ್ತಾ ಇದೆ. ಇಲ್ಲ, ನೀವೇನಾ? ನಂದು ಹುಬ್ಬಳ್ಳಿ ಮೇಡಮ್. ಹೌದಾ? Okay okay. Idle ಯಾರಿದ್ದೀರಾ? ದಯವಿಟ್ಟು ಸಪೋರ್ಟ್ ಮಾಡಿ. DP ಅಲ್ಲಿ ಇರೋದು ಅಭಿಮಾನಿಗಳ ದೇವರು ಫೋಟೋ ಅದು ಮೇಡಮ್. ಹೌದಾ? ಹಾ, ಅದೇ ಅದೇ ಪುನೀತ್ ರಾಜ್ಕುಮಾರ್ ಫೋಟೋ, ಪುನೀತ್ ರಾಜ್ಕುಮಾರ್ ಸರ್ದೇ ಕಾಣ್ತಾ ಇದೆ, ಅದಕ್ಕೆ ಕೇಳಿದೆ. ಎಲ್ಲಾರ್ಗೂ ದೇವರು ನಮ್ಮ ಅಪ್ಪು ಬಾಸ್. ನನಗೂ ತುಂಬಾ ಇಷ್ಟ ಅಪ್ಪು ಸರ್ ಅಂದ್ರೆ. ಅಭಿಮಾನಿಗಳ ದೇವರು ಅಂದ್ರೆ ಅವರೇ ನಮ್ಮ ಬಾಸ್ ಮೇಡಮ್. ಹೌದು ಹೌದು, ತುಂಬಾ ಒಳ್ಳೆಯವರು ಇರಲ್ಲ, ಬೇಗ ಹೊರ್ಟೋಗ್ತಾರೆ. ದೇವ್ರೇ ಅವರು, ಅಜಿತ್ ಕುಮಾರ್ ಬ್ರದರ್ ದೇವ್ರೇ ಅವರು. ನಿಮ್ದು ಯಾವ ಊರು ಮೇಡಮ್? ನಮ್ದು ಶಿವಮೊಗ್ಗ ಸೈಡು ಬ್ರದರ್.
ಅಯ್ಯ. ಓಹೋ, ಶಿವಪ್ಪ ನಾಯಕರ ಊರಾ? ಓಕೆ, ಹೌದೌದು. ಹುಬ್ಬಳ್ಳಿ. ರಗಡ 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 ರಗಡ. ಎಲ್ಲ ಮಲ್ಕೊಂಬಿಟ್ಟವ್ರು ಇವತ್ತು ಆರಾಮಾಗಿ. ಇವತ್ತು ಹಬ್ಬ, ಒಳ್ಳೆ ಒಬ್ಬಟ್ಟು ಊಟ, ಕಣ್ಣಿಗೆ ತಂಪು, ಮಲಗ್ಬಿಟ್ಟವ್ರೆ ಅನ್ಸುತ್ತೆ ಎಲ್ಲ ಜನ.
ಯಾರದು?